ಪ್ರತಿಯೊಬ್ಬ ನೀಟ್ ವಿದ್ಯಾರ್ಥಿಗಳು ಗಮನಿಸಿ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಮುಖ್ಯವಾಗಿರುವಂಥ ಒಂದು ಪ್ರಕಟಣೆ ಬಿಟ್ಟಿರ್ತಾರೆ. ಈ ಒಂದು ಪ್ರಕಟಣೆಯಲ್ಲಿ ಮೂರು ಮುಖ್ಯವಾಗಿರುವಂಥ ಪಾಯಿಂಟ್ಗಳ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಪೂರ್ಣವಾದಂಥ ಮಾಹಿತಿ ತಿಳಿದುಕೊಳ್ಳಿ. ಆಮೇಲೆ NEET counselling, NEET option entry ಯಾವಾಗ ಸ್ಟಾರ್ಟ್ ಆಗ್ಬೋದು ಅನ್ನೋ ಬಗ್ಗೆ ಈ ಒಂದು ವಿಡಿಯೋದ ಕೊನೆಯಲ್ಲಿ ತಿಳಿಸ್ತಾ ಇದ್ದೀನಿ. ಮಿಸ್ ಮಾಡದೆ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಹಾಗಾದರೆ ಇಲ್ಲಿ ಮೊನ್ನೆದಾಗಿ UG NEET 2024ರ ಮಾಹಿತಿ ಪ್ರಕಾರ 2024ನೇ ಸಾಲಿನ ಕರ್ನಾಟಕದಲ್ಲಿನ ವೈದ್ಯಕೀಯ, ದಂತವೈದ್ಯಕೀಯ, ಆಯುಷ್ ಕೋರ್ಸ್ಗಳಿಗೆ ನೋಂದಣಿ ಮಾಡಲು ಹಾಗೂ ರೋಲ್ ನಂಬರ್ ಲಿಂಕ್ ಮಾಡಲು ದಿನಾಂಕವನ್ನು ವಿಸ್ತರಣೆ ಮಾಡಲಾಗಿದೆ. ಹಾಗಾದರೆ ಇಲ್ಲಿ ಒಂದೊಂದಾಗಿ ತಿಳಿದುಕೊಳ್ಳಿ. ಅಭ್ಯರ್ಥಿಗಳ ಮತ್ತು ಪೋಷಕರ ಮನವಿ ಮೇರೆಗೆ 2024ನೇ ಸಾಲಿನ ಕರ್ನಾಟಕದಲ್ಲಿನ ವೈದ್ಯಕೀಯ, ದಂತವೈದ್ಯಕೀಯ, ಆಯುಷ್ ಕೋರ್ಸ್ಗಳಿಗೆ ಹೊಸದಾಗಿ ನೋಂದಣಿ ಮಾಡಿ ಅರ್ಜಿ ಸಲ್ಲಿಸಿ ಶುಲ್ಕ ಪಾವತಿಸ ಈಗಾಗಲೇ UGCET 2024ಕ್ಕೆ ಅರ್ಜಿ ಸಲ್ಲಿಸುವವರಿಗೆ UG NEET 2024ರ ರೋಲ್ ನಂಬರನ್ನು ನಮೂದಿಸಲು ದಿನಾಂಕ 16/8/2024ರ ಸಂಜೆ 6 ಗಂಟೆಯಿಂದ 19/8/2024ರ ಬೆಳಗ್ಗೆ 10 ಗಂಟೆಯವರೆಗೆ ಪೋರ್ಟಲನ್ನು ತೆರೆದಿಡಲಾಗುತ್ತದೆ. ಅಂದರೆ ಪೋರ್ಟಲ್ ಮತ್ತೆ ಓಪನ್ ಮಾಡ್ತಾರೆ. ಯಾವೆಲ್ಲ ವಿದ್ಯಾರ್ಥಿಗಳು KCET already registration ಮಾಡ್ಕೊಂಡಿದ್ದೀರಾ, ನೀಟಲ್ಲಿ ಕೂಡ ಉತ್ತಮವಾದಂಥ ಅಂಕ ಪಡೆದುಕೊಂಡಿದ್ದೀರಾ, ನೀಟ್ ಇನ್ನೂವರೆಗೂ KCETಯಲ್ಲಿ ಲಿಂಕ್ ಮಾಡ್ಕೊಂಡಿಲ್ಲ, ಅಂದರೆ ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇರುವಂತೆ ಈ ರೀತಿ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಆ ವಿದ್ಯಾರ್ಥಿಗಳು ಇನ್ನೊಂದು ಸಲ ಈ ಒಂದು KCETಯ ಲಾಗಿನ್ ಮಾಡಿ ನೀಟ್ ರೋಲ್ ನಂಬರನ್ನು ಎಂಟರ್ ಮಾಡಿ ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡು ನಿಮ್ಮಲ್ಲಿ ಈ ಒಂದು ಅಪ್ಲಿಕೇಶನ್ ಕೂಡ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಇದು ದಿನಾಂಕ 19/8/2024ರ ಬೆಳಗ್ಗೆ 10 ಗಂಟೆವರೆಗೆ ಓಪನ್ ಇರುತ್ತೆ ಅಂತ ತಿಳಿಸಿದ್ದಾರೆ. ಇದು ಕೊನೆಯ ಅವಕಾಶ ಇದೆ. Okay, already registered need not registered again. ಯಾವೆಲ್ಲ ವಿದ್ಯಾರ್ಥಿಗಳು ಮೊದಲೇ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ, KCET ಮೊದಲೇ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ, ಎಕ್ಸಾಮಿನೇಷನ್ ಕೂಡ ಬರೆದಿದ್ದೀರಾ, ಇನ್ನೂವರೆಗೂ ನೀಟ್ ರೋಲ್ ನಂಬರನ್ನು KCETಯಲ್ಲಿ ಲಿಂಕ್ ಮಾಡಿಲ್ಲ, ಆ ವಿದ್ಯಾರ್ಥಿಗಳು ಮಾತ್ರ 19/8/2024ರ ಒಳಗಡೆ, 19/8/2024ರ ಬೆಳಿಗ್ಗೆ 10 ಗಂಟೆ ಒಳಗಡೆ ಲಿಂಕ್ ಮಾಡಬೇಕು. ಯಾವೆಲ್ಲ ವಿದ್ಯಾರ್ಥಿಗಳು ಆ ಒಂದು ಲಿಂಕ್ ಬಿಟ್ಟಂಥ ವೇಳೆಯಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ, ಈ ರೀತಿ ಒಂದು PDF ಅನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೀರಾ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರುವಂತೆ ಅವರಿಗೆ ಯಾವುದೇ ರೀತಿ ಇನ್ನೊಂದು ಸಲ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅವರು ಡೈರೆಕ್ಟಾಗಿ neet option entry ಕೌನ್ಸಿಲಿಂಗನ್ನು ಮಾಡ್ಬೋದು. ದಿನಾಂಕ 7/8/2024ರಿಂದ 9/8/2024ರವರೆಗೆ ಅಥವಾ 12/8/2024ರಿಂದ 14/8/2024ರವರೆಗೆ ನಡೆದ ಮೂಲ ದಾಖಲೆಗಳ ಪರಿಶೀಲನೆಗೆ ಗೈರು ಹಾಜರಾದ ಅಭ್ಯರ್ಥಿಗಳು ಸಹ ದಿನಾಂಕ 19/8/2024ರಂದು ಬೆಳಗ್ಗೆ 11ರಿಂದ ಮಧ್ಯಾಹ್ನ 2 ಗಂಟೆವರೆಗೆ ಎಲ್ಲ ಅಗತ್ಯ ಮೂಲ ದಾಖಲೆಗಳೊಂದಿಗೆ ಪರಿಶೀಲನೆಗೆ ಹಾಜರಾಗಬಹುದಾಗಿದೆ ಅಂತ ತಿಳಿಸಿದ್ದಾರೆ. ಯಾವೆಲ್ಲ ವಿದ್ಯಾರ್ಥಿಗಳು ನೀಟ್ ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ, ಅಂದರೆ KCET ವೆಬ್ಸೈಟಲ್ಲಿ KEA application registration ಮಾಡಿಕೊಂಡು ನೀಟಲ್ಲಿ ರೂಲ್ ನಂಬರನ್ನು ಎಂಟರ್ ಮಾಡೋರಿದ್ದೀರ. ಇನ್ನೂವರೆಗೂ KCET application ಹಾಕದಂಥ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿದಾಗ ಅವರ ಡಾಕ್ಯುಮೆಂಟ್ ಪರಿಶೀಲನೆಗಾಗಿ KEA ಬೆಂಗಳೂರಲ್ಲಿ ಮೀಟ್ ಆಗಬೇಕಾಗಿತ್ತು. ಯಾವೆಲ್ಲ ವಿದ್ಯಾರ್ಥಿಗಳು ಮೀಟ್ ಆಗಿಲ್ಲ, ಪರಿಶೀಲನೆ ಮಾಡಿಕೊಂಡಿಲ್ಲ, ಆ ವಿದ್ಯಾರ್ಥಿಗಳು 19/8/2024ರಂದು ಬೆಳಗ್ಗೆ 11ರಿಂದ ಮಧ್ಯಾಹ್ನ 2 ಗಂಟೆವರೆಗೆ ಎಲ್ಲ ಮೂಲ ದಾಖಲೆಗಳೊಂದಿಗೆ ಪರಿಶೀಲನೆಗೆ ಹಾಜರಾಗಬಹುದಾಗಿದೆ ಅಂತ ತಿಳಿಸಿದ್ದಾರೆ. ಯಾವೆಲ್ಲ ವಿದ್ಯಾರ್ಥಿಗಳು ಆಲ್ರೆಡಿ ವೆರಿಫಿಕೇಷನ್ ಸ್ಲಿಪ್ ಡೌನ್ಲೋಡ್ ಮಾಡ್ಕೊಂಡಿದ್ದೀರಾ, ವೆರಿಫಿಕೇಷನ್ ಮಾಡ್ಕೊಂಡಿದ್ದೀರಾ, ಆ ವಿದ್ಯಾರ್ಥಿಗಳು ಇದು ಅನ್ವಯವಾಗುವುದಿಲ್ಲ. ಅದರಂತೆ ದಾಖಲೆಗಳ ಪರಿಶೀಲನೆಗೆ ಸಲ್ಲಿಸಬೇಕಾದ ಮೂಲ ದಾಖಲೆ ವಿವರಗಳನ್ನು UG NEET 2024ರ ಮಾಹಿತಿ ಪುಸ್ತಕವನ್ನು ನೋಡಬಹುದು ಅಂತ ತಿಳಿಸಿದ್ದಾರೆ. UG NEET 2024ರ ನೋಂದಣಿ ಮಾಡಿಕೊಳ್ಳಲು ಅಭ್ಯರ್ಥಿಗಳಿಗೆ ಕೊನೆಯ ಹಾಗೂ ಅಂತಿಮ ಅವಕಾಶವಾಗಿದೆ ಎಂಬುದನ್ನು ದಯವಿಟ್ಟು ಗಮನಿಸಿ ಅಂತ ತಿಳಿಸಿದ್ದಾರೆ. ಇದು ಅಂತಿಮ ಹಾಗೂ ಕೊನೆಯ ಅವಕಾಶ ಅಂತ ತಿಳಿಸಿದ್ದಾರೆ. ಇಲ್ಲಿ ಗಮನಿಸಿ ಅಂತ ಇಲ್ಲಿ ಇನ್ನೊಂದು ಕೊಟ್ಟಿದ್ದಾರೆ. NMC ಹಾಗೂ NCISM ಅವರ ಸೂಚನೆ ಅನ್ವಯ ಸ್ಟೇ ವೇಕೆನ್ಸಿ ಸುತ್ತಿನ ಸೀಟು ಹಂಚಿಕೆ ಸೇರಿದಂತೆ ಎಲ್ಲ ಸುತ್ತಿನ ಸೀಟು ಹಂಚಿಕೆಯನ್ನು ಆನ್ಲೈನ್ ಮೂಲಕ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವತಿಯಿಂದಲೇ ನಡೆಸಲಾಗುವುದರಿಂದ UG NEET 2024ರಲ್ಲಿ ಅರ್ಹತೆ ಪಡೆದ ಎಲ್ಲ ಅಭ್ಯರ್ಥಿಗಳು ಕರ್ನಾಟಕ ರಾಜ್ಯದಲ್ಲಿನ ವೈದ್ಯಕೀಯ, ದಂತವೈದ್ಯಕೀಯ, ಆಯುಷ್ ಕೋರ್ಸ್ಗಳಿಗೆ ಪ್ರವೇಶ ಪಡೆಯಲು ಅರ್ಹರಾಗಲು KEAನಲ್ಲಿ ಆನ್ಲೈನ್ ಮೂಲಕ ನೋಂದಾಯಿಸಿ ದಾಖಲೆಗಳ ಪರಿಶೀಲನಾ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲು ಸೂಚಿಸಿದೆ, ಭಾರತ ಸರ್ಕಾರದ ಸೂಚನೆಗಳ ಅನ್ವಯ ಅಂತ ತಿಳಿಸಿದ್ದಾರೆ. ಒಟ್ಟಿನಲ್ಲಿ 19/8/2024ರವರೆಗೆ NEET option entry start ಆಗೋದಿಲ್ಲ. 19/8/2024ರ ನಂತರವೇ NEET option entry start ಆಗ್ಬೋದು. NEET option entry start ಆದಾಗ ಅದರ ಬಗ್ಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಡೇಟ್ ಕೂಡ ಕೊಡಲಾಗೋದು. ಯಾವೆಲ್ಲ ಹೊಸ ನೋಡುಗರಿದ್ದೀರಾ, ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬ ನೀಟ್ ವಿದ್ಯಾರ್ಥಿಗಳಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.